Hi friends, welcome back to my channel. ಎಲ್ಲ ರೇಷನ್ ಕಾರ್ಡುದಾರರಿಗೆ ನಮ್ಮ ಸರ್ಕಾರ ಬಿಗ್ ಶಾಕಿಂಗ್ ನ್ಯೂಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮುಖ್ಯವಾಗಿ ಬಿಪಿಎಲ್ ಕಾರ್ಡ್ದಾರರಿಗಂತಲೇ ಹೇಳ್ಬೋದು. ಯಾಕಂದರೆ ಅರ್ಹರು ಇದ್ದಾರೆ ಬಿಪಿಎಲ್ ಕಾರ್ಡ್ಗೆ ಅಂದರೆ ಓಕೆ, ಅನರ್ಹರು ಇದ್ದರೂ ಕೂಡ ಅವರು ಬಿಪಿಎಲ್ ಕಾರ್ಡ್ನ ಮಾಡಿಸ್ಕೊಂಡಿರ್ತಾರಲ್ವ, ಅವರಿಗೆ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ನಮ್ಮ ರಾಜ್ಯದಲ್ಲಿ 80% ಬಿಪಿಎಲ್ ಕಾರ್ಡ್ ಇದೆ, 20% ಅಷ್ಟೇ ಎಪಿಎಲ್ ಕಾರ್ಡ್ ಇದೆ. ಸೊ ಹೀಗಾಗಿ ನಮ್ಮ ಸರ್ಕಾರ 2 ತಿಂಗಳಿಂದನೂ ಬಿಪಿಎಲ್ ಕಾರ್ಡ್ನ ರಿವೆರಿಫಿಕೇಷನ್ ಮಾಡ್ತಾಯಿದ್ರು. ಯಾರ್ಯಾರು ಅರ್ಹರಿದ್ದಾರೆ ಇಲ್ಲ ಅಂತೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದರು. ಆದರೆ ಇವಾಗ ಕಂಪ್ಲೀಟಾಗಿ ಮುಕ್ತಾಯವಾಗಿದೆ ಚೆಕ್ಕಿಂಗ್ ಅಂತಲೇ ಹೇಳ್ಬೋದು. ಸುಮಾರು 1.6 ಲಕ್ಷ ಬಿಪಿಎಲ್ ಕಾರ್ಡು ರದ್ದಾಗಿದ್ದಾವೆ ಫ್ರೆಂಡ್ಸ್, ಸರಿನಾ? ಆ 1.6 ಲಕ್ಷ ಬಿಪಿಎಲ್ ಕಾರ್ಡ್ ರದ್ದಾಗಿದೆಯಲ್ವ, ಅದರಲ್ಲಿ ನಿಮ್ಮ ಬಿಪಿಎಲ್ ಕಾರ್ಡು ಕೂಡ ಇದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋನದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹೀಗಾಗಿ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿ, ನಿಮಗೆ ಕಂಪ್ಲೀಟ್ ಮಾಹಿತಿ ಅರ್ಥ ಆಗುತ್ತೆ ಫ್ರೆಂಡ್ಸ್, ಸರಿನಾ? ಸೊ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೊ ಫ್ರೆಂಡ್ಸ್, ಬಿಪಿಎಲ್ ಕಾರ್ಡ್ಗೆ ಅರ್ಹರು ಇಲ್ಲದೇ ಇರೋರು ರೇಷನ್ ಕಾರ್ಡ್ ಕೂಡ ರದ್ದಾಗಿದೆ. ಆ್ಯಂಡ್ ಬಿಪಿಎಲ್ ಕಾರ್ಡ್ಗೆ ಅರ್ಹರಿದ್ರೂ 6 ತಿಂಗಳಿಂದ ರೇಷನ್ ಯಾರ್ಯಾರು ಪಡೆದಿರಲ್ವೋ ಅವ್ರ ಕಾರ್ಡ್ ಕೂಡ ರದ್ದಾಗಿದೆ ಫ್ರೆಂಡ್ಸ್, ಸರಿನಾ? ಸೊ ನಿಮ್ಮ ಕಾರ್ಡು ರದ್ದಾಗಿದೆಯೋ ಇಲ್ವೋ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಕಂಪ್ಲೀಟ್ ಮಾಹಿತಿ ಇದೆ, ಸರಿನಾ? ಕ್ಲೀನಾಗಿ ನೋಡ್ಕೊಳ್ಳಿ. ಸ್ಟೆಪ್ ಬೈ ಸ್ಟೆಪ್ ಹೇಗೆ ಚೆಕ್ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್, ಸರಿನಾ? ಸೊ ಇಲ್ಲಿ ಕಾಣ್ತಾ ಇದೆಯಲ್ವಾ, ಈ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ನಿಮ್ಮ ಫೋನಲ್ಲೇ ಚೆಕ್ ಮಾಡ್ಬೋದು. ಮೊಬೈಲಲ್ಲಿ ಹೋಗ್ಬಿಟ್ಟು ಇದು ಲಿಂಕ್ನ ನೀವು ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸರಿನಾ? ಈ ಥರ ಓಪನ್ ಆಗುತ್ತೆ ಪೇಜ್. ಇದರಲ್ಲಿ ನೀವೇನಾದರೂ ಬೆಂಗಳೂರು ಡಿಸ್ಟಿಕ್ನವ್ರು ಯಾರಾದರೂ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ತಿದ್ರೆ ಫಸ್ಟ್ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರ್ಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಡಿಸ್ಟಿಕ್, ಈ ಥರ ಈ ಡಿಸ್ಟಿಕ್ ಅವರಾಗಿದ್ದರೆ ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ. ಸೊ ಈ ಡಿಸ್ಟಿಕ್ ಅವ್ರು ಇದ್ದರೆ ಥರ್ಡ್ ಆಪ್ಷನ್ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಸೆಕೆಂಡ್ ಆಪ್ಷನ್ ಪಡಿತರ ಚೀಟಿ ವಿವರ ಇದೆ ಅಲ್ವಾ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಹೇಳ್ಬಿಟ್ಟು ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೆಕೆಂಡ್ನೇ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ, ಸರಿನಾ ಫ್ರೆಂಡ್ಸ್? ಇದರಲ್ಲಿ with OTP, without OTP ಅಂತ ಎರಡು ಆಪ್ಷನ್ ಕೇಳುತ್ತೆ. ವಿತ್ OTP ಅನ್ನೋ ಅವಶ್ಯಕತೆ ಇಲ್ಲ, ವಿತೌಟ್ OTPನೇ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲಿ ನಿಮಗೆ ರೇಷನ್ ಕಾರ್ಡ್ ನಂಬರ್ನ ಕೇಳುತ್ತೆ, ಸರಿನಾ? ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಫಿಲ್ ಮಾಡಿ.
ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಸೈಡಿಗೆ ಗೋ ಅಂತ ಹೇಳ್ಬಿಟ್ಟು, ಗೋ ಅನ್ನೋ ಆಪ್ಷನ್ನ ನೀವು ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸರಿನಾ? ಆವಾಗ ಈ ಥರ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಫುಲ್ಲು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಗ್ರೀನ್ ಕಲರಲ್ಲಿ ಆ್ಯಕ್ಟಿವ್ ಅಂತ ಇದೆ. ನಾನು ಚೆಕ್ ಮಾಡ್ತಾ ಇರೋ ರೇಷನ್ ಕಾರ್ಡು ಆ್ಯಕ್ಟಿವ್ ಅಂತ ತೋರಿಸ್ತಾ ಇದೆ. ಸೊ ನಿಮ್ಮದು ಅಷ್ಟೇ ಆ್ಯಕ್ಟಿವ್ ಅಂತ ಇದ್ದರೆ ಓಕೆ, ರದ್ದಾಗಿದ್ದರೆ ಸಸ್ಪೆಂಡ್ ಅಂತ ಹೇಳಿಬಿಟ್ಟು ತೋರಿಸುತ್ತೆ ಫ್ರೆಂಡ್ಸ್, ಸರಿನಾ? ಸಸ್ಪೆಂಡ್ ಅಂತ ತೋರಿಸುತ್ತೆ. ನೀವು ಕ್ಲೀನಾಗಿ ಅಲ್ಲೇ ನೋಡ್ಕೋಬೋದು ನಿಮ್ಮ ರೇಷನ್ ಕಾರ್ಡು ರದ್ದಾಗಿದೆಯಾ ಅಥವಾ ಆಗಿಲ್ವಾ ಅಂತ ಹೇಳ್ಬಿಟ್ಟು. ರದ್ದಾಗಿಲ್ಲದೆ ಇದ್ದರೆ ಆ್ಯಕ್ಟಿವ್ ಇರುತ್ತೆ, ರದ್ದಾಗಿದ್ದರೆ ಸಸ್ಪೆಂಡ್ ಅಂತ ತೋರಿಸುತ್ತೆ. ಅದೇ ಥರ ಈ ಕಡೆ ಕಾರ್ನರಲ್ಲಿ ಕೂಡ ನಿಮ್ದು ಏನಾದರೂ ರೇಷನ್ ಕಾರ್ಡ್ ರದ್ದಾಗಿಲ್ಲ ಅಂದರೆ ನಿಮಗೆ ಪ್ರತಿ ತಿಂಗಳೂ ರೇಷನ್ ಏನೇನು ಕೊಡ್ತಾರೆ ಅಂತಲೂ ಲಿಸ್ಟ್ ಇರುತ್ತೆ. ನೀವು ಕ್ಲೀನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಸರಿನಾ? ಈ ಥರ ನೀವು ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯೋ ಇಲ್ವೋ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ನೋಡಿದ್ವಲ್ವ, ರದ್ದಾದರೆ ಏನು ಮಾಡಬೇಕು ಅಂತ ನೋಡೋಣ ಫ್ರೆಂಡ್ಸ್. ಇನ್ನೊಂದು, ಈಗ 1.6 ಲಕ್ಷ BPL card ರದ್ದಾಗಿದೆ ಅಲ್ವಾ, ಅವ್ರಿಗೆಲ್ಲರಿಗೂ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಇರುತ್ತೆ. ಏನಪ್ಪ ಅಂದರೆ, ಇನ್ನು ಮುಂದೆ ನಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ, ಇನ್ನು ಮುಂದೆ ನಮ್ಗೆ ರೇಷನ್ ಬರೋದಿಲ್ವಾ, ನಾವೆಲ್ಲ ಏನು ಮಾಡಬೇಕು ಅನ್ನೋರು ಹಾಗಿದ್ದರೆ ನಿಮ್ಮದೆಲ್ಲ BPL ಕಾರ್ಡ್ಗೆ ನೀವು ಅರ್ಹರಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ BPL ಕಾರ್ಡ್ನ ರದ್ದು ಮಾಡಿದ್ದಾರೆ ಫ್ರೆಂಡ್ಸ್, ಸರಿನಾ? ಹಾಗಂತ ನಿಮ್ದು ರೇಷನ್ ಕಾರ್ಡ್ ಕಂಪ್ಲೀಟ್ ಡಿಲೀಟ್ ಅಲ್ಲ, ನೀವು APL ಕಾರ್ಡ್ನ ಮಾಡ್ಕೋಬೇಕು. ನಿಮ್ಮ BPL ಕಾರ್ಡ್ನ APL ಕಾರ್ಡಾಗಿ ವರ್ಗಾವಣೆನ ಮಾಡಿದ್ದಾರೆ ಫ್ರೆಂಡ್ಸ್, ಸರಿನಾ? ಇನ್ನು ಕೆಲವೊಬ್ಬರು ಅರ್ಹರಿರ್ತಾರೆ BPL ಕಾರ್ಡ್ಗೇನೆ, ಬಟ್ ಅವರು ಒಂದು 6 ತಿಂಗಳಿಂದ ರೇಷನ್ ತಗೊಳ್ತಾ ಇರಲ್ಲ, ಹಾಗಾಗಿ ಅವ್ರದ್ದು ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿದೆ. ಅವರೆಲ್ಲ ಏನು ಮಾಡಬೇಕಪ್ಪ ಅಂದರೆ, ಫುಡ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ನೀವು ಹೇಳಬೇಕು, ನಾವು ಈ ಥರ ಅರ್ಹರಿದ್ದೀವಿ, ನಮ್ಮ ಕಾರ್ಡ್ ರದ್ದಾಗಿದೆ ಅಂದರೆ ನಿಮಗೆ ಒಂದು 7 ದಿವಸ ಬಿಟ್ಟು ನೀವು ಮತ್ತೆ ಹೋದರೆ ನಿಮಗೊಂದು ನೀವು ಅರ್ಹರಿದ್ದೀರಾ ಅಂತ ಒಂದು ಸ್ಲಿಪ್ ಕೊಡ್ತಾರೆ. ಅದ್ರ ಪ್ರಕಾರ ನೀವು ಮತ್ತೆ ಅಪ್ಲೈ ಮಾಡ್ಕೊಂಡು BPL ಕಾರ್ಡ್ನ ನೀವು ಪಡ್ಕೋಬಹುದು. ಇನ್ನು ಬೇರೆಯವರೆಲ್ಲ ಅರ್ಹರೇ ಇರಲ್ಲ BPL ಕಾರ್ಡ್ಗೆ, ಆ ಥರದವರು ನೀವು ಮತ್ತೆ BPL ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವಾಗ ಆ ಥರ ಏನಾದರೂ ಅರ್ಹರಿಲ್ಲ ಅಂದ್ರೂ BPL card ಇದ್ದರೆ ಅವ್ರಿಗೆ ಸುಮಾರು ದಂಡ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮತ್ತೆ ನಮ್ಮ ಸರ್ಕಾರ ಮತ್ತೆ ಆ ಥರದವ್ರಿಗೆ ದಂಡ ಹಾಕಬೇಕು ಅಂತ ಆಲ್ರೆಡಿ ಡಿಸ್ಕಸ್ ಮಾಡ್ತಾಯಿದ್ದೆ. ಸೊ ಹೀಗಾಗಿ ನೀವು ಅರ್ಹರಿಲ್ಲ ಅಂದರೆ ನೀವು APL ಕಾರ್ಡೇ ಮಾಡಿಸ್ಕೊಳ್ಳಿ, BPL card ಏನು ಬೇಡ ಅಂತ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು. ಸೊ ಫ್ರೆಂಡ್ಸ್, ಇದೀಗ ಸರ್ಕಾರದಿಂದ ಬಂದಿರೋ ಅಂತಲೇ ಮಾಹಿತಿ, 1.6 ಲಕ್ಷ BPL ಕಾರ್ಡ್ಗಳು ರದ್ದಾಗಿದ್ದಾವೆ. ನಿಮ್ಮದು ಇದೆಯಾ ಅಂತ ಬೇಗ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much friends. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. Thank you friends, thank you.